1 ಫ್ರಾನ್ಸ್, 2 ಬ್ರಿಟನ್, 3 ಕೆನಡಾ, 4 ಆಸ್ಟ್ರೇಲಿಯಾ, 5 ಬೆಲ್ಜಿಯಂ. ಈವರೆಗೂ ಫೆಲೆಸ್ತೀನನ್ನು ರಾಷ್ಟ್ರವೆಂದು ಅಧಿಕೃತವಾಗಿ ಅಂಗೀಕರಿಸದ ಈ 5 ರಾಷ್ಟ್ರಗಳು ಇದೀಗ ಮನಸ್ಸು ಬದಲಿಸಿವೆ, ಫೆಲೆಸ್ತೀನನ್ನು ರಾಷ್ಟ್ರವೆಂದು ಅಂಗೀಕರಿಸಿವೆ. ಈ ಮೂಲಕ ವಿಶ್ವಸಂಸ್ಥೆಯ 193 ಸದಸ್ಯ ರಾಷ್ಟ್ರಗಳ ಪೈಕಿ 159 ರಾಷ್ಟ್ರಗಳು ಫೆಲೆಸ್ತೀನನ್ನು ಸ್ವತಂತ್ರ ರಾಷ್ಟ್ರ ಎಂದು ಅಂಗೀಕರಿಸಿದಂತಾಗಿದೆ. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ 5 ಶಾಶ್ವತ ಸದಸ್ಯ ರಾಷ್ಟ್ರಗಳ ಪೈಕಿ ಚೀನಾ, ಫ್ರಾನ್ಸ್, ರಷ್ಯಾ ಮತ್ತು ಬ್ರಿಟನ್ ಫೆಲೆಸ್ತೀನ್ಗೆ ರಾಷ್ಟ್ರದ ಸ್ಥಾನಮಾನ ನೀಡಿದಂತಾಗಿದೆ. ಉಳಿದಿರೋದು ಅಮೆರಿಕ ಮಾತ್ರ. ಅಮೆರಿಕ ವೀಟೋ ಚಲಾಯಿಸದಿದ್ರೆ ಫೆಲೆಸ್ತೀನ್ ರಾಷ್ಟ್ರ ನಾಳೆಯೇ ಘೋಷಣೆಯಾಗತ್ತೆ. ಟ್ರಂಪ್ ಭುಜಕ್ಕೆ ನೇತನ್ಯಾಹು ನೇತು ಹಾಕಿಕೊಂಡಿರುವುದು ಇದೇ ಕಾರಣಕ್ಕೆ. ಆದರೆ ಈಗ ನೆತನ್ಯಾಹುಗೆ ಭಯ ಉಟ್ಕೊಂಡಿದೆ. ತಾನು ಯಾವಾಗ ಅರೆಸ್ಟ್ ಆಗುತ್ತೇನೋ ಅನ್ನುವ ಆತಂಕದಿಂದಲೇ ಅವರೀಗ ಬದುಕತೊಡಗಿದ್ದಾರೆ. 2024 ನವೆಂಬರ್ನಲ್ಲಿ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯ ನೆತನ್ಯಾಹುಗೆ ಅರೆಸ್ಟ್ ವಾರೆಂಟ್ ಜಾರಿಗೊಳಿಸಿದಾಗ ಅವರು ಕ್ಯಾರೆ ಮಾಡಿರಲಿಲ್ಲ. ಯುರೋಪಿಯನ್ ರಾಷ್ಟ್ರಗಳು ತನ್ನ ಜೊತೆ ಇವೆ, ವಿಶೇಷವಾಗಿ ಫ್ರಾನ್ಸು, ಬ್ರಿಟನ್ನು, ಕೆನಡಾ, ಆಸ್ಟ್ರೇಲಿಯಾ ಮುಂತಾದ ದೈತ್ಯ ಯುರೋಪಿಯನ್ ರಾಷ್ಟ್ರಗಳು ತನ್ನನ್ನು ಕೈಬಿಡಲ್ಲ ಎಂದವರು ನಂಬಿದ್ರು. ಆದರೆ ಯಾವಾಗ ಈ ರಾಷ್ಟ್ರಗಳು ನೆತನ್ಯಾಹು ವಿರುದ್ಧ ತಿರುಗಿ ಬಿದ್ದುವೋ ಅವರು ಕಂಗಾಲಾದ್ರು, ಭಯಪಟ್ರು. ಎಲ್ಲಿಯವರೆಗೆ ಭಯಪಟ್ರು ಅಂದ್ರೆ ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ನ್ಯೂಯಾರ್ಕ್ನಲ್ಲಿರುವ ವಿಶ್ವಸಂಸ್ಥೆಯ ಕಚೇರಿಯಲ್ಲಿ ನಡೀತಾ ಇರುವ ಸದಸ್ಯ ರಾಷ್ಟ್ರಗಳ ಸಾಮಾನ್ಯ ಸಭೆಗೆ ಹೋಗೋದಕ್ಕೆ ಮೊಟ್ಟ ಮೊದಲ ಬಾರಿ ನೇತನ್ಯಾಹು ಸಾಮಾನ್ಯ ದಾರಿಯನ್ನೇ ಬದಲಿಸಿದ್ದಾರೆ. ಸಾಮಾನ್ಯವಾಗಿ ಅವರು ಅಮೆರಿಕಕ್ಕೆ ಪ್ರಯಾಣಿಸೋದು ಫ್ರಾನ್ಸ್, ಸ್ಪೇನ್, ಇಟಲಿ, ಗ್ರೀಸ್ ಇತ್ಯಾದಿ ರಾಷ್ಟ್ರಗಳ ಮೂಲಕ. ಆದರೆ ನಿನ್ನೆ ಅವರು ಪ್ರಯಾಣಿಸಿದ್ದು ಬೇರೆಯೇ ದಾರಿಯ ಮೂಲಕ. ಒಂದು ವೇಳೆ ಯುರೋಪಿಯನ್ ರಾಷ್ಟ್ರಗಳ ಮೇಲೆ ಪ್ರಯಾಣಿಸುವಾಗ ವಿಮಾನ ತುರ್ತು ಲ್ಯಾಂಡಿಂಗ್ ಆಗಬೇಕಾಗಿ ಬಂದ್ರೆ ತನ್ನನ್ನು ಅವು ಬಂಧಿಸಬಹುದು, ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದ ವಾರೆಂಟಿನಂತೆ ತನ್ನನ್ನು ಕೈದಿಯನ್ನಾಗಿ ಇಟ್ಕೊಳ್ಬಹುದು ಎಂಬ ಭೀತಿಯಿಂದಲೇ ಅವರು ಯುರೋಪಿಯನ್ ರಾಷ್ಟ್ರಗಳ ವಾಯುಮಾರ್ಗವನ್ನು ತಪ್ಪಿಸಿ ಅಮೆರಿಕಕ್ಕೆ ಪ್ರಯಾಣಿಸಿದ್ದಾರೆ. ಇನ್ನೊಂದು ಕಡೆ ಕತಾರ್ ಮೇಲಿನ ದಾಳಿ ನೆತನ್ಯಾಹುಗೆ ತಿರುಗೇಟಾಗಿ ಪರಿಣಮಿಸಿದೆ. ಅರಬ್ ರಾಷ್ಟ್ರಗಳನ್ನ ಈ ದಾಳಿ ಒಟ್ಟಾಗಿಸಿದೆ. ಯುರೋಪಿಯನ್ ಒಕ್ಕೂಟದಂತೆ ಅರೇಬಿಯನ್ ಒಕ್ಕೂಟವನ್ನು ರಚಿಸುವುದಕ್ಕೆ ಈ ದಾಳಿ ಅರಬ್ ರಾಷ್ಟ್ರಗಳನ್ನ ಪ್ರಚೋದಿಸಿದೆ. ಸೌದಿಯೇ ಇದಕ್ಕೆ ನೇತೃತ್ವವನ್ನು ವಹಿಸಿರುವುದು ನೇತನ್ಯಾಹುಗೆ ತಲೆನೋವು ತರತೊಡಗಿದೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಗಿಂತ ಮೊದಲೇ ನ್ಯೂಯಾರ್ಕ್ನಲ್ಲಿ ಸೌದಿ ವಿದೇಶಾಂಗ ಸಚಿವ ಫೈಜಲ್ ಬಿನ್ ಫರ್ಹಾನ್ ಅವರ ನೇತೃತ್ವದಲ್ಲಿ ಯುರೋಪಿಯನ್ ಯೂನಿಯನ್ನ ವಿದೇಶಾಂಗ ನೀತಿ ಮುಖ್ಯಸ್ಥೆ ಖಾಜಾ ಕಲ್ಲಸ್ ಮತ್ತು ನಾರ್ವೆಯ ವಿದೇಶಾಂಗ ಸಚಿವ ಆಸ್ಟೆನ್ ಬರ್ತ್ ಜೊತೆ ಅವರು ಮಾತುಕತೆ ನಡೆಸಿದ್ದಾರೆ.
ವಿಶೇಷ ಏನಂದ್ರೆ 100ಕ್ಕೂ ಅಧಿಕ ರಾಷ್ಟ್ರಗಳ ಪ್ರತಿನಿಧಿಗಳು ಈ ಸಭೆಯಲ್ಲಿ ಭಾಗವಹಿಸಿದರು. ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರವನ್ನು ರಚಿಸುವುದೇ ಈ ಸಭೆಯ ಮುಖ್ಯ ಗುರಿಯಾಗಿತ್ತು. ಅರಬ್ ರಾಷ್ಟ್ರಗಳು ಇಷ್ಟು ಸೀರಿಯಸ್ ಆಗಿ ಫೆಲೆಸ್ತೀನ್ ಪರ ಬ್ಯಾಟಿಂಗಿಗೆ ಇಳಿದದ್ದು ಇದೇ ಮೊದಲು ಎಂಬ ಅಭಿಪ್ರಾಯವೂ ಇದೆ. ಫೆಲೆಸ್ತೀನ್ ಅನ್ನು ಸ್ವತಂತ್ರ ಸಾರ್ವಭೌಮ ರಾಷ್ಟ್ರವೆಂದು 1988ರಲ್ಲಿ ಫೆಲೆಸ್ತೀನ್ ಲಿಬರೇಷನ್ ಆರ್ಗನೈಸೇಷನ್ ಅಥವಾ PLO ಘೋಷಿಸಿತು. ಆ ವರ್ಷದ ಕೊನೆಯಲ್ಲಿ 78 ರಾಷ್ಟ್ರಗಳು ಇದನ್ನು ಅಂಗೀಕರಿಸಿದವು. 1995ರಲ್ಲಿ ಫೆಲೆಸ್ತೀನ್ ಲಿಬರೇಷನ್ ಆರ್ಗನೈಸೇಷನ್ ಅನ್ನು ಸ್ವಯಂ ಆಡಳಿತ ನಡೆಸುವ ಪ್ರಾಧಿಕಾರವಾಗಿ ಅಂಗೀಕರಿಸಲಾಯಿತು. ಆ ಬಳಿಕ ಇಸ್ರೇಲ್ ಪ್ರಧಾನಿ ಇಜಾಕ್ ರಬಿನ್ ಅವರ ಹತ್ಯೆ ನಡೆಯಿತು. ನೇತನ್ಯಾಹು ಅಧಿಕಾರಕ್ಕೆ ಬಂದರು. ಆ ಬಳಿಕ ಸ್ವತಂತ್ರ ರಾಷ್ಟ್ರದ ಮಾತುಕತೆಗಳು ನೆನೆಗುದಿಗೆ ಬಿದ್ದುವು. 2011ರಲ್ಲಿ ಯುನೆಸ್ಕೋ ಫೆಲೆಸ್ತೀನ್ ಅನ್ನು ರಾಷ್ಟ್ರವಾಗಿ ಅಂಗೀಕರಿಸಿತು. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಫೆಲೆಸ್ತೀನ್ ಅನ್ನು ವೀಕ್ಷಕ ರಾಷ್ಟ್ರವಾಗಿ ಭಾಗವಹಿಸಲು 2012ರಲ್ಲಿ ಅಂಗೀಕರಿಸಲಾಯಿತು. 2014 ಡಿಸೆಂಬರ್ನಲ್ಲಿ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯವು ಫೆಲೆಸ್ತೀನ್ ಅನ್ನು ಒಂದು ರಾಷ್ಟ್ರವಾಗಿ ಅಂಗೀಕರಿಸಿತು. ಇವತ್ತು G20 ಪ್ರಬಲ ರಾಷ್ಟ್ರಗಳಾಗಿ ಗುರುತಿಸಿಕೊಂಡಿರುವ ಭಾರತ, ಇಂಡೋನೇಷ್ಯಾ, ಮೆಕ್ಸಿಕೋ, ದಕ್ಷಿಣ Africa, Turkey, Argentina, Australia, Brazil, Canada, China, France, Britain, Spain ಇತ್ಯಾದಿ ರಾಷ್ಟ್ರಗಳು ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರದ ಪರವಾಗಿ ನಿಂತಿವೆ. 2023 ಅಕ್ಟೋಬರ್ 7ರಂದು ಹಮಾಸ್ ನಡೆಸಿದ ದಾಳಿಯ ಬಳಿಕ ಅನೇಕ ಬೆಳವಣಿಗೆಗಳು ನಡೆದಿವೆ. ಗಾಜಾದಲ್ಲಿ 65,000ಕ್ಕಿಂತಲೂ ಅಧಿಕ ಮಂದಿಯ ಹತ್ಯೆ ನಡೆದಿದೆ. ಸಿರಿಯಾ, ಲೆಬನಾನ್, ಇರಾನ್ ಮತ್ತು ಯಮನ್ ಮೇಲೆ ಇಸ್ರೇಲ್ ದಾಳಿ ನಡೆಸಿದೆ. ಅಂತಿಮವಾಗಿ ಕತಾರ್ ಮೇಲೂ ದಾಳಿ ನಡೆಸಿದೆ. ಈ ದಾಳಿಯೇ ಇದೀಗ ನೆತನ್ಯಾಹುಗೆ ಒಣಗದ ಗಾಯವಾಗಿ ಚುಚ್ಚತೊಡಗಿದೆ. ಒಂದು ವೇಳೆ ಟ್ರಂಪ್ ಕೈಬಿಟ್ರೆ ನೆತನ್ಯಾಹುಗೆ ಉಳಿಗಾಲ ಇಲ್ಲ ಎಂಬ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅರಬ್ ರಾಷ್ಟ್ರಗಳೆಲ್ಲ ಒಂದೇ ಧ್ವನಿಯಲ್ಲಿ ಮಾತಾಡ್ತಾ ಇರೋದು ಮತ್ತು ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರದ ನಿರ್ಮಾಣಕ್ಕಾಗಿ ಒಗ್ಗಟ್ಟಿನಿಂದ ವಿಶ್ವ ರಾಷ್ಟ್ರಗಳ ಮೇಲೆ ಪ್ರಭಾವ ಬೀರ್ತಾ ಇರುವುದು ಸಹಜವಾಗಿಯೇ ನೆತನ್ಯಾಹು ನಿದ್ದೆಗೆಡಿಸಿದೆ. ಬಹುಶಃ ಕತಾರ್ ಮೇಲಿನ ದಾಳಿಯು ಐತಿಹಾಸಿಕ ಪ್ರಮಾದವಾಗಿ ಇಸ್ರೇಲ್ ಇತಿಹಾಸ ಪುಟದಲ್ಲಿ ಮುಂದೊಂದು ದಿನ ನಮೂದಾಗುವ ಸಾಧ್ಯತೆಯೇ ಹೆಚ್ಚಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.